ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು 8ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2ರ ಪಠ್ಯಪುಸ್ತಕದಲ್ಲಿನ 16ನೇ ಪಾಠ Mouryaru mattu kushanaru. ಈ ಒಂದು ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ಔಟ್ ಮಾಡಿ. 8ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಪಾಠದ ಪ್ರಶ್ನೋತ್ತರಗಳನ್ನು, ನೋಟ್ಸ್ಗಳನ್ನು ನಿಮಗಾಗಿ ಕೊಡ್ತಾ ಇದ್ದೀವಿ. ಅವೆಲ್ಲವುಗಳನ್ನು ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ 1, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಮೊದಲ ಪ್ರಶ್ನೆ, ಚಾಣಕ್ಯನು ಡ್ಯಾಶ್ ಎಂದು ಪ್ರಖ್ಯಾತನಾದನು ಅಂತ ಕೇಳಿದ್ರು. ಉತ್ತರ ಬಂದ್ಬಿಟ್ಟು ಕೌಟಿಲ್ಯ. ಎರಡನೇ ಪ್ರಶ್ನೆ, ಮೌರ್ಯರ ರಾಜಧಾನಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು Pataliputra is the right answer. ಮೂರನೇ ಪ್ರಶ್ನೆ, ಕುಶಾನ ರಾಜಮನೆತನದ ಸಂಸ್ಥಾಪಕ ಡ್ಯಾಶ್ ಅಂತ ಕೇಳಿದರು. ಕುಶಾಲ ರಾಜಮನೆತನದ ಸಂಸ್ಥಾಪಕ ಯಾರಪ್ಪ ಅಂದರೆ Kujula Kadphises is the right answer. ನಾಲ್ಕನೇ ಪ್ರಶ್ನೆ, ಕನಿಷ್ಕನ ರಾಜ್ಯಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಅದನ್ನು ಶಕಯುಗ ಅಂತ ಕರೀತಾರೆ ಅನ್ನೋದು ಉತ್ತರ ಇತ್ತು. ಮುಖ್ಯ ಪ್ರಶ್ನೆ ಎರಡನ್ನ ಸಂಕ್ಷಿಪ್ತವಾಗಿ ಉತ್ತರಗಳನ್ನು ಬರಲಿಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಶ್ನೆ 5, ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಬರೀರಿ ಅಂತ ಕೇಳಿದರು. ಅಶೋಕನ ಕಾಲದ ಪ್ರಮುಖ ನಗರಗಳಂದರೆ ಪಾಟಲಿಪುತ್ರ, ತಕ್ಷಶಿಲೆ, ಉಜ್ಜಯಿನಿ, ಸುವರ್ಣಗಿರಿ ಮತ್ತು ಗಿರ್ನಾರ. ಆರನೇ ಪ್ರಶ್ನೆ, ಅಶೋಕನ ಆಡಳಿತದ ಬಗ್ಗೆ ವಿವರ ಕೊಡಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಅಶೋಕನ ಆಡಳಿತ ಪದ್ಧತಿ ಹೇಗಿತ್ತಪ್ಪ ಅಂತಂದರೆ ಅದು ಕೇಂದ್ರೀಕೃತ ಆಡಳಿತದ ಪದ್ಧತಿಯಾಗಿತ್ತು. ಅಧಿಕಾರವು ಸಂಪೂರ್ಣವಾಗಿ ರಾಜನಲ್ಲಿ ಕೇಂದ್ರೀಕೃತವಾಗಿತ್ತು. ಅಧಿಕಾರಿ ವರ್ಗ ಅಸ್ತಿತ್ವದಲ್ಲಿತ್ತು. ಗೂಢಚಾರ ವ್ಯವಸ್ಥೆ ಕೂಡ ಇತ್ತು. ಮಂತ್ರಿ, ಪುರೋಹಿತ, ಸೇನಾಪತಿ ಮತ್ತು ಯುವರಾಜರು ರಾಜನ ಅಧೀನದಲ್ಲಿರ್ತಾರೆ. ಸಾಮ್ರಾಜ್ಯವನ್ನು ಪ್ರಾಂತ್ಯಗಳಾಗಿ ವಿಂಗಡಣೆಯನ್ನು ಮಾಡಿದ್ರು. ಪ್ರಾಂತ್ಯಗಳನ್ನು ರಾಜಕುಟುಂಬದವರು ಆಳ್ವಿಕೆಯನ್ನು ಮಾಡ್ತಿದ್ರು. ತಕ್ಷಶಿಲೆ, ಉಜ್ಜಯಿನಿ, ದೌಲಿ, ಸುವರ್ಣಗಿರಿ ಮತ್ತು ಗಿರ್ನರ್ಗಳು ಪ್ರಾಂತೀಯ ಆಡಳಿತದ ಕೇಂದ್ರಗಳಾಗಿದ್ದವು. ರಜುಕ, ಯುಕ್ತ ಎಂಬ ಅಧಿಕಾರಿಗಳು ಸಹ ಇದ್ದರು. ಪಾಟಲಿಪುತ್ರವನ್ನು 30 ಅಧಿಕಾರಿಗಳನ್ನೊಳಗೊಂಡ 6 ಸಮಿತಿಗಳು ಕಾರ್ಯನಿರ್ವಹಿಸ್ತಾ ಇದ್ದವು ಅಂತ ಬರೆದ್ರೆ ಸಾಕು. ಏಳನೇ ಪ್ರಶ್ನೆ, ಕುಶಾನರು ಯಾವ ಸಂತತಿಗೆ ಸೇರಿದವರು ಅಂತಕ್ಕಂಥ ಪ್ರಶ್ನೆ ಇತ್ತು. ಭಾಳ ಈಸಿ ಪ್ರಶ್ನೆ. ಕುಶಾನರು ಯೂಚಿ ಸಂತತಿಗೆ ಸೇರಿದವರು ಅನ್ನೋದನ್ನು ನೀವು ಉತ್ತರವನ್ನು ಬರಿಬೇಕು. ಎಂಟನೇ ಪ್ರಶ್ನೆ ಹಾಗೂ ಪಾಠದ ಲಾಸ್ಟ್ ಕ್ವಶನ್ ಏನಿತ್ತಪ್ಪ ಅಂತಂದ್ರೆ, ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಯವರೆಗೆ ಹರಡಿತ್ತು ಅಂತ ಕೇಳಿದ್ದಾರೆ. ಕನಿಷ್ಕನ ಸಾಮ್ರಾಜ್ಯ ಏನಾಗಿತ್ತಪ್ಪ ಅಂದ್ರೆ ಅದು ದಕ್ಷಿಣದ ಸಾಂಚಿಯಿಂದ ಹಿಡಿದು ಪೂರ್ವದ ಬನಾರಸ್ವರೆಗೆ ಸಾಮ್ರಾಜ್ಯ ಹರಡಿತ್ತು. ಮಧ್ಯ ಏಷ್ಯಾದವರೆಗೂ ಕೂಡ ಈತನ ಸಾಮ್ರಾಜ್ಯ ಹರಡಿತ್ತು ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ಒಂದು 8ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2ರ ಪಠ್ಯಪುಸ್ತಕದಲ್ಲಿನ 16ನೇ ಪಾಠ Mouryaru mattu kushanaru ಪಾಠದ ಕಂಪ್ಲೀಟ್ ಕ್ವಶನ್ ಆನ್ಸರ್. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.